ಆ ಆ.
ದಿಕ್ಪಾಲಾದಿ ಸುರಗತ ಥಳಥಳಿಯು ಒಪ್ಪಿರಲಿ ಬಾದಕ್ಷ ಇದ್ದಂತ ಸುರವೃಂದ ಎದ್ದಿದಿರಾಗಿ ಭಯದಲ್ಲಿ ವಂದಿಸಲು ತೋಯದೊಳು ಮಾರಿಸಿದರ ದಕ್ಷನವರನ್ನು.
ದೇವೇಂದ್ರ,
ವಂದಿಸಿಕೊಳ್ತಾ ಇದ್ದೇನೆ.
ಕುಳಿತುಕೋ. ಇವ ಯಾರ ಇವ? ನೀನು ಕುಳಿತುಕೋ. ಓಹೋ, ಅದೆಷ್ಟು ಜನ ಸೇರಿದ್ದಾರೆ. ಸಿದ್ಧರು, ಸಾಧ್ಯರು, ಕಿನ್ನರರು, ಕಿಂಪುರುಷರು, ಉರಗರು, ಗರುಡರು, ಗಂಧರ್ವರು, ಋಷಿ ಮುನಿಗಳು, ಗಣ್ಯರು, ಗಣ್ಯಾತಿ ಗಣ್ಯರು, ಮಾನ್ಯರು, ಸನ್ಮಾನ್ಯರು ಎಲ್ಲ ಈ ಸಭೆಯಲ್ಲಿ ಸೇರಿದ್ದಾರೆ. ಜ್ಞಾನ ಸತ್ರಕ್ಕಾಗಿ ಬಂದವರು. ಬಹಳ ಸಂತೋಷವಾಯಿತು. ನಮಸ್ಕಾರ ಸ್ವಾಮಿ, ನೀವು ಬರ್ತೀರಿ ಅಂತ ಖಂಡಿತ ಗೊತ್ತಿಲ್ಲ, ಈಗಲೇ ನಿಮ್ಮನ್ನು ನೋಡ್ತಾ ಇದ್ದೇನೆ, ಬಹಳ ಸಂತೋಷವಾಯಿತು. ನಿಮಗೂ ನಮಸ್ಕಾರ. ಆಹಾ, ನಮಸ್ಕಾರ ಸ್ವಾಮಿ, ನಮಸ್ಕಾರ ನಮಸ್ಕಾರ. ಬಹಳ ಸಂತೋಷವಾಯಿತು. ನೀವೆಲ್ಲ ಬಂದಿರುವುದು ನನಗೆ ಸಂತೋಷವನ್ನ ಕೊಟ್ಟಿದೆ. ಯಾರು ಎದ್ದು ನಿಂತು ಗೌರವ ಕೊಡುವುದು ಬೇಡ, ಕೂತಲ್ಲೇ ನೋಡಿದ್ರೆ ಸಾಕು. ಬಹಳ ಸಂತೋಷ ಆಯಿತು. ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ.
ಈಶನೇ ಪರಿಯಗಾಡದ ದಕ್ಷ ಸತಿಗಂಡು ಈ ಸಕಲ ಸಭೆ ಎದ್ದು ಈ ಸಕಲ ಸಭೆ ಎದ್ದು ಈ ಈ ಸಕಲ ಸಭೆ ಎದ್ದು ಇದಿರ್ಗೊಳ್ಳುತ್ತಲಿರಲು ಎದ್ದು ಇದಿರ್ಗೊಳ್ಳುತ್ತಲಿರಲು ಎದ್ದು ಇದಿರ್ಗೊಳ್ಳುತ್ತ ಎರಗೀದುದು ಇದಿರ್ಗೊಳ್ಳುತ್ತ ಎರಗೀದುದು ಈ ಸದಾಶಿವ ಏಳದಿಗನು ಈ ಸದಾಶಿವ ಏಳದಿಹ ಈಶತಾನೆಂದೆಂಬ ಅಹಂಕಾರ ಈಶ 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 ತಾನೆಂದೆಂಬ ಅಹಂಕಾರ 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 ಇವನಿಗೆ ಈಸು ಗರ್ವವು ಬಂದಿತಲ್ಲ, ಇವಾಗ ಈಸು ಗರ್ವವು ಬಂದಿತಲ್ಲ. ಈಗ ಮಾನವನೆಂಬ ಅಹಂಕಾರ ಇವಾಗ ಈಸು ಗರ್ವವು ದೊರಕಿತಲ್ಲ.
ಏನು ಆಶ್ಚರ್ಯ ಇದು! ಈ ಸಕಲ ಸಭೆಯದ್ದು ದಕ್ಷ ಪ್ರಜಾಪತಿಯನ್ನ ಆದರಿಸುತ್ತಾ ಇದ್ದಾರೆ, ಗೌರವಿಸುತ್ತಾ ಇದ್ದಾರೆ, ಹಾಗೆ ಪುರಸ್ಕರಿಸಿ ನಮಸ್ಕರಿಸುತ್ತಾ ಇದ್ದಾರೆ. ಆ ಇಷ್ಟೊಂದು ಈ ಸಭೆಯಲ್ಲಿರುವ ಗಣ್ಯರಲ್ಲ ನನ್ನನ್ನು ಆದರಿಸಿ ಸತ್ಕರಿಸುವಾಗ ಒಬ್ಬ ಹೇಳ್ದೆ ಕೂತ್ಕೊಂಡಿದ್ದಾನಲ್ಲ ಈ ಸದಾಶಿವನು. ಸದಾಶಿವನ ಸಾದಾಶಿವನ ಇವನು? ಆ ಇವನು ಈಶ, ಈಶ ತಾನೆಂದೆಂಬ ಅಹಂಕಾರ. ಹಾಗಾಗಿ ಇವನು ಹೇಳುವುದಿಲ್ಲ ಇವನೇ ದೊಡ್ಡವ ಅಂತ. ಏನು ಈಶತ್ವ ಇದ್ದವರೆಲ್ಲ ದೊಡ್ಡವರ? ಯಾರು ಬರ್ಕೊಟ್ಟಿದ್ದಾರೆ? ಮನುಜರಿಗೆಲ್ಲ ಈಶ ಮನುಜೇಶ, ದೇವತೆಗಳಿಗೆಲ್ಲ ಈಶ ದೇವೇಶ, ಇನ್ನಲ್ವೇನಾ? ರಕ್ಕಸರಿಗೆಲ್ಲ ಈಶ ರಕ್ಕಸೇಶ, ಹಾಗೆ ಮಂಗಗಳಿಗೆಲ್ಲ ಈಶ ಮಂಗೇಶ. ದೊಡ್ಡದೆಂತ ಈಶತ್ವ ಇದ್ದವರೆಲ್ಲ ಇನ್ನೊಬ್ಬರನ್ನು ಗೌರವಿಸಬಾರ್ದು ಅಂತ ಎಲ್ಲೂ ಇಲ್ಲ. ಇವ ಹೇಳದೆ ಕುಳಿತುಕೊಂಡಿದ್ದಾರಲ್ಲ, ಗರ್ವದ ಶಿಖರವನ್ನೇರಿದ್ದಾನೆ. ಯಾಕೆಂದ್ರೆ ಕೈಲಾಸ ಶಿಖರದಲ್ಲಿರುವ ಅಲ್ಲವೇ, ಅದರೊಟ್ಟಿಗೆ ಇವನು ಅಹಂಕಾರವೂ ಅಷ್ಟೇ ಆಗಿದೆ. ಏಳದೆ ಕುಳಿತುಕೊಂಡಿದ್ದಾನೆ. ಅಬ್ಬಬ್ಬಬ್ಬಬ್ಬ, ಬಂದು ಇವರೆಲ್ಲ ಮಾತಾಡಿದ್ರೆ ಅವನಿಗೆ ಮಾತಾಡ್ಲಿಕ್ಕೆ ಬರುವುದಿಲ್ವಾ? ಓಹೋ, ತೊಂದರೆ ಆಯ್ತು. ಇವ್ ಕೂತದ್ದು ಎಲ್ಲಿ? ಅಧ್ಯಕ್ಷ ಪೀಠದಲ್ಲಿ. ಅಧ್ಯಕ್ಷರೆಲ್ಲ ಎಷ್ಟೊತ್ತಿಗೆಲ್ಲ ಮಾತಾಡ್ಲಿಕ್ಕೆ ಬರುವುದಿಲ್ಲ. ಇವನಿಗೆ ಅಧ್ಯಕ್ಷ ಪೀಠ ಕೊಟ್ಟವ ಯಾರವ? ಹ್ಮ್, ಕೊಟ್ಟಾಯ್ತು, ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಬಿಡಿ. ಇವ ಎದ್ದೇ ನನ್ನನ್ನು ಮಾತನಾಡಿಸ್ಬೇಕು ಅಂತಿಲ್ಲ. ಕ್ರಮ ಬತ್ತದೊಂದೇ ಇರುವುದಾ? ಇಲ್ವಲ್ಲ.
ಏಳಾದಿದ್ದರೆ ಏಳದಿದ್ದರು ಇವನು ಏಳದಿದ್ದರು ಮಾತಿನ ಉಚಿತ ವಚನಗಳ ಮಾತಿನ ಉಚಿತ ವಚನ ಮಾತಿ ಉಚಿತ
ವಚನ.
ವಚನಗಳ ಮಾತಿನ ಉಚಿತ ವಚನಗಳ ಪೇಳಿ ತನ್ನವರ.
ಮನ್ನಿಸಲು ಪೇಳಿ ತನ್ನವನ ಮನ್ನಿಸಲು ಪೇಳಿ ತನ್ನವನ ಮನ್ನಿಸಲ ನಾಲಿಗೆಗೆ ಬಂದ ಕುಂದೇನು, ನಾಲಿಗೆಗೆ ಇವನ ನಾಲಿಗೆಗೆ ನಾಲಿಗೆಗೆ ಬಂದ ಕುಂದೇನು ಶ್ರೇಷ್ಠತ್ವಕ್ಕೆ,
ಈ ಕೂಳನಿಗೆ
ಕೂಳನಿಗೆ ಬಂದ ಕುಂದೇನು, ಈ ಕೂಳನಿಗೆ ಬಂದ ಕುಂದೇನು, ನಾಲಿಗೆಗೆ ಬಂದ ಕುಂದೇನು ಶ್ರೇಷ್ಠತ್ವಕ್ಕೆ, ಕೂಳನಿಗೆ ಈ ಕೂಳನಿಗೆ ಬಂದ ಕುಂದೇನು.
ಈ ಕೂಳನಿಗೆ ಏಳದೆ ಕುಳಿತುಕೊಂಡಿದ್ದಾನೆ. ಕುಳಿತುಕೊಳ್ಳಿ. ಅಧ್ಯಕ್ಷರು ಎಲ್ಲ ಸಮಯದಲ್ಲಿ ಹೇಳಲಿಕ್ಕಾಗುವುದಿಲ್ಲ. ಅಧ್ಯಕ್ಷರು ಮಾತನಾಡಬೇಕಿರುವ ಸಮಯ ಇರ್ತದೆ, ಅಷ್ಟೊತ್ತಿಗೆ ಎದ್ದು ಮಾತಾಡುವುದು. ಮಾತಾಡಲೇಬೇಕು ಅಂತಿಲ್ಲ. ಏಳದಿದ್ದರೂ ಏಳುವುದು ಬೇಡ, ಕುಳಿತಲ್ಲಿಂದಲೇ ನನ್ನನ್ನು ಮಾತಾಡ್ಲಿಕ್ಕಾಗುವುದಿಲ್ವಾ? ಮಧ್ಯದಲ್ಲಿ ಒಂದು ಮಾತಾಡಬಾರ್ದಂತ ಯಾರು ಹೇಳಿದ್ದಾರೆ? ನಿಮ್ಮ ಕೂತಲಿಂದ ನನ್ನನ್ನ ಕಂಡು ಒಂದು ಸಾರಿ ಹಾ ಬರಬೇಕು. ಹಾ, ಇದೊಂದು ಹೌದು. ಅಧ್ಯಕ್ಷರು ಎಲ್ಲ ಹೊತ್ತಲ್ಲಿ ಮಾತಾಡ್ಲಿಕ್ಕಾಗುದಿಲ್ಲ. ಅಧ್ಯಕ್ಷರ ಭಾಷಣ ಅಂದಾಗ ಮಾತ್ರ ಮಾತಾಡ್ಬೇಕು, ಮಧ್ಯದಲ್ಲಿ ಮಾತಾಡುವಾಗಿಲ್ಲ. ಅಭಿನಯ ಗೊತ್ತಿಲ್ವಾ? ಇವ ನಟರಾಜ, ಇವನಿಗೆ ಅಭಿನಯ ಗೊತ್ತಿಲ್ವಾ? ಹೇಳ್ಕೊಡೋಷ್ಟು ಗೊತ್ತುಂಟು ಇವನಿಗೆ. ಕುಳಿತಲ್ಲಿಂದಲೇ ನನ್ನನ್ನ ಕಂಡು ಇಷ್ಟು ಅಭಿನಯ ಮಾಡ್ಲಿಕ್ಕೆ ಬರುವುದಿಲ್ವಾ? ಒಂದೊಂದ್ಸರಿ ಅಭಿನಯ ನೋಡ್ಬೇಕು ಇವನದ್ದು. ಇದೆಲ್ಲ ಗೊತ್ತುಂಟು ಅವನಿಗೆ. ಇದು ನಾಟಕ ಅಂತ ಭಾವಿಸೋಣ. ಹೇಗೆ ಕೂತಿದ್ದಾನೆ ನೋಡಿ, ಗರ ಬಡದಾಗ. ನಾಲಿಗೆಗೆ ಬಂದ ಕುಂದಿಯನು ಶ್ರೇಷ್ಠತ್ವಕ್ಕೆ ಏನ್ ತೊಂದರೆ ಬಂದಿದೆ ಅವನಿಗೆ? ಒಂದು ಮಾತಾಡದೆ ಇವನು ಸುಮ್ಮ ಕೂತ್ಕೊಂಡಿದ್ದಾನಲ್ವಾ? ಹೇಳಲಿಕ್ಕಾಗುದಿಲ್ಲ, ನನ್ನನ್ನು ಸತ್ಕರಿಸುವುದಕ್ಕೆ ಮಾತಾಡ್ಲಿಕ್ಕಾಗುದಿಲ್ಲ ಅಂತಾದ್ರೆ ಏನು ಮಾಡುವುದು ನಾನು? ಹೋ, ತಪ್ಪು ಅವಂದಲ್ಲ, ನಂದೇ ತಪ್ಪು. ಯಾಕೆಂದ್ರೆ ಅವನ ನನಗೆ ಬಹಳ ಸಂಬಂಧ ಉಂಟಲ್ವಾ?
ಸರಸಿಜಾಸನನಿಂದ ನುಡಿಯೇ ಸರಸಿಜೋಸನ ಎಂದ ನುಡಿಗೆನ ಮರುಳಾಗಿ, ಸರಸಿಜಾಸನ ಎಂದ ನುಡಿಗೆನ ಮರುಳಾಗಿ, ನುಡಿಗೆನ ಮರುಳಾಗಿ ತರಳೆಯ ಕೊಟ್ಟೆ ನಿರರ್ಥ ಎನ್ನ ತರಳೆಯ ಕೊಟ್ಟೆ ನಿರರ್ಥ.
ನುಡಿಗೆ ನುಡಿಗೆ
ಪರಿಗಿದೆ ಕೋಡನ ಕೈಯ ಮಾಲೆಯ ಕೊಟ್ಟ,
ಪರಿಕಿಸೆ.
ಕೋಡನ ಕೈಯ ಕೋಡನ ಕೈಯ ಮಾಲೆಯ ಕೊಟ್ಟ ತೆರನಾಯ್ತು ಅಗಟೆನ್ನ ಬದುಕು. ಪರಿಕಿಸೆ ಕೋಡನ ಕೈಯ ಮಾಲೆಯ ಕೊಟ್ಟ ತೆರನಾಯ್ತು ಅಗಟೆನ್ನ ಬದುಕೋ. ಪರಿಗಿಸೆ ಕೋಡನ ಕೈಯ ಮಾಲೆಯ ಕೊಟ್ಟ ತೆರನಾಯ್ತು ಅಗಟೆನ್ನ ಬದುಕು, ತೆರನಾಯ್ತು ಅಗಟೆನ್ನ ಬದುಕು.
ಹ್ಮ್ ಇಷ್ಟು ಹೇಳಲಿಕ್ಕೆ ನನಗೂ ಅವನಿಗೂ ಸಂಬಂಧ ಉಂಟು. ಸಂಬಂಧ ಸಂಬಂಧ ಅವನ ಸಂಬಂಧದಲ್ಲಿ ಏನಾಗಿದೆ, ಇವನಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ದೀನಿ. ಹಾ, ನನಗಿಷ್ಟದಂತ ಅಲ್ಲ, ನಮ್ಮ ಅಪ್ಪ ಹೇಳ್ದ ಕೊಟ್ಟೆ.
ಮತ್ತೆ
ಬ್ರಹ್ಮದೇವ
ಸರಸಿಜಾಸನ
ಎಂದ ನುಡಿಗೆ ನಾ ಮರುಳಾಗಿ ಅಪ್ಪ ಹೇಳಿದ್ಮೇಲೆ ಯಾವ ಮಕ್ಕಳು ಕೇಳುವುದಿಲ್ಲ, ಕೇಳಬೇಕು ಅಂತ ಕೇಳಿದೆ.
ಕೇಳಬೇಕು.
ಮಗಳನ್ನು ಕೊಟ್ಟು ಮದುವೆ ಮಾಡಿದ್ದೀನಿ.
ಒಳ್ಳೇದಾಯ್ತು ನಿಮಗೆ.
ಒಳ್ಳೇದು ಯಾರಿಗಾಯ್ತು? ಸುಮ್ಮನೆ ಒಳ್ಳೇದಾದ್ದಲ್ಲ. ಕೋಡಗನ ಕೈಗೆ ಮಾಲೆಯ ಕೊಟ್ಟ ತರನಾಯ್ತು ಕೊಟ್ಟು ನನ್ನ ಬದುಕು. ಛೇ, ಮಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟರೆ ಏನಾಗ್ತದೆ? ಆಗ್ರಾಣಿಸಿ ತಿಪ್ಪೆಗೆ ಬೀಸಾಡ್ತದೆ, ಅದ್ರ ಬೆಲೆ ಗೊತ್ತಿರುವುದಿಲ್ಲ. ನನ್ನ ಮಗಳು ಬಂಗಾರದಂತವಳು, ಹೋಗೋಗಿ ಇವನಿಗೆ ಕೊಟ್ಟನಲ್ಲ ನಾನು. ನಮ್ಮ ಅಪ್ಪ ಕೊನೆಗೆ ಎಂತ ಹೇಳಿದ್ರೆ ಹೋದ. ನಾವಿನ್ನೇನು ಮಾಡುವುದು? ಛೇ, ಪಾಪ ಅನ್ನು ಅವಳ ಗತಿ ಇನ್ನೇನಾಗಿದೆಯೋ, ಏನು ಗೋಳಾಗಿದೆಯೋ. ಸತ್ಯ ಹೇಳ್ತೇನೆ, ಎಷ್ಟು ಕಷ್ಟ ಆಗ್ತೋ ಹೇಳಲಿಕ್ಕೆ ಗತಿ ಇಲ್ಲ, ಹೇಳ್ದಿದ್ರೆ ಆಗುದಿಲ್ಲ. ಪರಿಸ್ಥಿತಿ ಅಷ್ಟಾಗ್ತಾ ಉಂಟು. ಈ ಜ್ಞಾನ ಸತ್ರದಲ್ಲಿ ಇದೆಲ್ಲ ಬಂತ.
ಏನು ಮಾಡುವುದು? ಏನೇ ಇರಲಿ, ನಮಗೀಗ ಇಲ್ಲಿ ಬಂದಾಯ್ತಲ್ವಾ, ಇಷ್ಟು ಮಾಡಿದ್ನಲ್ವಾ.
ಹ್ಮ್
ಪಾಪ ನನ್ನ ಮಗಳು ಎಷ್ಟು ಗೋಳಿಡ್ತಿರ್ಬೇಕು. ಹ್ಮ್ ಯಾವುದಕ್ಕೂ ಜೀವನದಲ್ಲಿ ಸಂಸ್ಕಾರ ಬೇಕು.
ಬೇಕು ಬೇಕು.
ಸಂಸ್ಕಾರದ ಮೊದಲನೇ ಮೆಟ್ಟಿಲು ಯಾವುದು? ಸ್ನಾನ. ಇವನಿಗೆ ಸ್ನಾನ ಉಂಟಾ?
ಸ್ನಾನವಿಲ್ಲ, ಜಪಾನುಷ್ಠಾನ ಮೊದಲಿಲ್ಲ. ಸ್ನಾನ ಇಲ್ಲ, ಸ್ನಾನ ಇಲ್ಲ, ಸ್ನಾನವಿಲ್ಲ, ಜಪಾನುಷ್ಠಾನ ಮೊದಲಿಲ್ಲ, ಜಪಾನುಷ್ಠಾನ ಮೊದಲಿಲ್ಲ.
ಇಲ್ಲ. ಸ್ನಾನವೇ
ಸ್ನಾನವೇ ಸ್ಮಶಾನ, ಸ್ನಾನವೇ ಸ್ಮಶಾನ. ಭಸ್ವಾಂಗ ಲೇಪ, ಭಸ್ವಾಂಗ ಲೇಪ, ಭಸ್ವಾಂಗ ಲೇಪ. ಸೈನಿಕ ವಿರಾಜ ಭೂತಗಳು ನಮ್ಮ ಏನರಿವನಿ ಧರಾಧ್ವಜ.
ಏನು ಮಾಡೋಣ? ಸಂಸ್ಕಾರ ಬೇಕು. ಇವನಿಗೆ ಜೀವನದಲ್ಲಿ ಸಂಸ್ಕಾರ ಇಲ್ಲ. ಯಾರು ಅದನ್ನು ಅಳೆಯಲಿಕ್ಕೆ ಹೋಗ್ಲಿಲ್ಲ, ದೇವರಲ್ವಾ, ಹೀಗಂದ್ರು ಆದ್ರು. ಹಾಗಾಗಿ ಸಂಸ್ಕಾರ ಇಲ್ಲವೇ ಇಲ್ಲ ಇವನಿಗೆ. ಸಂಸ್ಕಾರಕ್ಕೆ ಮೊದಲು ಬೇಕಾದ್ದು ಸ್ನಾನ.
ಹೌದು.
ಜೀವಮಾನದಲ್ಲಿ ಇವ ಸ್ನಾನ ಮಾಡಲಿಲ್ಲ, ಸ್ನಾನವಿಲ್ಲವು ಬೇಡ ಅಂತ ಹೇಳ್ತಾರೆ.
ಬೇಕಾ?
ಈ ಬೇಡ ಹೇಳುವುದು ಬೇರೆ. ಸ್ನಾನ ಯಾಕೆ? ಮೈ ಕೈ ಕೊಳೆಯನ್ನು ತೊಳೆಯುವುದಕ್ಕೆ. ಅದು ಜೀವಮಾನದಲ್ಲಿ ಇವನಿಗೆ ಗೊತ್ತುಂಟಾ? ಅದು ಕಾಣೋದಿಲ್ಲ. ಯಾಕೆ? ಇವ್ ಬೂದಿ ಬಡಕ, ಬೂದಿ ರಾಶಿ ಹೊರಡೋದು, ಅದು ಯಾರಿಗೂ ಕಾಣುವುದಿಲ್ಲ. ಹಾಗಾಗಿ ಮತ್ತೆ ತಲೆ ಮೇಲೆ ಗಂಗೆ ಹರಿತಾಳೆ. ಅಯ್ಯಪ್ಪ, ಆ ತಲೆ ಮೇಲಿದ್ದ ಗಂಗೆ ಹೊರದು ಕಾಲಿಗಿಳಿತಾಳೆ. ಅಲ್ಲಿ ಸ್ನಾನ ಬೇಡ. ಕೆಲವರು ಸ್ನಾನವೇ ಹಾಗೆ. ಹೋಗಿ ಹೋದ್ರು ಗಡಿಬಿಡಿ ಇಡೀ ಕೊಡ ಹಿಡಿದ್ರು, ತಲೆಗೆ ಹೋಯ್ಕೊಂಡ್ರು, ಕಾಲಿಗೆ ಬಂತು, ಸ್ನಾನ ಮುಗೀತಾ? ಆಗ್ಲೇ ಮುಗೀತು.
ಹ್ಮ್ ಹ್ಮ್
ತಲೆಗೆ ಹಾಕಿದ ಕಾಲಿಗೆ ಬಂತಲ್ಲ, ಅಲ್ಲೇ ಸ್ನಾನ ಮುಗೀತು. ಹಾಗಾಗಿ ಇವ ಸ್ನಾನ ಇಲ್ಲ, ಜಪಾನುಷ್ಠಾನ ಮೊದಲೇ ಇಲ್ಲ. ಇವನು ಕುರಿತು ಪುರುಸೊತ್ತಿದ್ದವ್ರು ಮಾಡ್ಕೊಂಡ್ರೆ ಆಯ್ತು, ಓಂ ನಮಃ ಶಿವಾಯ ಅಂತ. ಹಾಗಾಗಿ ಜಪಾನುಷ್ಠಾನ ಇಲ್ಲ. ಸೈನಿಕ ಪಿಶಾಚಗಳು, ಭೂತಗಳು, ಇವನ ಅನುಯಾಯಿಗಳು. ಹಾಗೆ ಇರುವುದಲ್ಲಿ ಸ್ಮಶಾನ. ನೋಡಿ, ಇವ ಇವನಿಗೆ ಅಧ್ಯಕ್ಷ ಪೀಠ ಕೊಡ್ತೆ ಅಲ್ಲ, ಏನರಿವ ನನ್ನ ಅಂತರಂಗವನ್ನ. ಇಷ್ಟಕ್ಕೂ ಇವ ಹೀಗೆ ಮಾಡ್ತಾ ಇದ್ದಾನಲ್ವ, ಇವನನ್ನು ಆರಾಧಿಸುವ ಪೂಜಿಸುವವರಿದ್ದಾರೆ. ಯಾರವರು?
ಅಸುರರತಿ ಮಾಂಸಹಾರಿಗಳೇ, ಅಸುರರು ಅಸುರರು ಅಸುರರತಿ ಮಾಂಸಹಾರಿಗಳು, ಪಾಷಂಡಿಗಳು, ವಸುದೆ ಕಕ್ಕದ ದೈವ ಎಂದು, ವಸುದೆ ಕಕ್ಕದ ದೈವವೆಂದು ಉಸುರಿವರು ಹೊರತು ನಾಗೇಂದ್ರನಾಗಿ ಹೊಸರಿ ಸಭೆಯಿಂದ ಹೊರಗೊಂಡ.
ಇವನಿಯನ್ನು ಪೂಜಿಸುವರಿದ್ದಾರೆ ಲೋಕದಲ್ಲಿ.
ಇದ್ದ.
ಯಾರವರು?
ಯಾರು?
ಅವನಿಗೆ ಕುಲದೇವರಂತೆ ಅವ. ಅಸುರರತಿ ಮಾಂಸಾಹಾರಿಗಳು, ಪಾಷಂಡಿಗಳು, ಮತಿಭ್ರಾಂತರು ಅವರು. ಇವನಿಗೆ ಇವ ಕುಲದೇವರು. ಯಾಕೆ ಉಳಿದಿಬ್ಬರಾಗಲ್ಲ ಇವ. ಶೀಘ್ರದಲ್ಲಿ ಒಲಿಯುವ ದೇವರು ಈ ಶಂಭು. ಈ ಶಂಕರ ಇದ್ದಾನಲ್ಲ, ಅವ ಹಾಗಾಗಲ್ಲ. ಅವನು ವರ ಕೊಡುವುದು ಹೆಚ್ಚು ಯಾರಿಗೆ? ನೀವು ತಿರುಗಿಸಿ ಪುಟ್ಟ ತೆಗೆದು ನೋಡಿ, ಹೆಚ್ಚು ರಕ್ಕಸರಿಗೆ ಕೊಟ್ಟದ. ಈ ರಕ್ಕಸರಲ್ಲ ಮದ್ಯಪಾನ ಮಾಡಿ ಮತಿಭ್ರಾಂತರಾಗಿ ಅಲ್ಲಿ ಯಾರೋ ಹೇಳ್ತಾರೆ, ಹರನ ಕುರಿತು ತಪಸ್ಸನ್ನು ಮಾಡು, ಹರ ಹರ ಶಂಭೋ ಮಹಾದೇವ. ಇದು ಅವರು ಸ್ಪಷ್ಟ ಹೇಳಲಿಕ್ಕೆ ಬರುವುದಿಲ್ಲ. ಹರ ಹರ ಮಹಾದೇವ ಅಂದ್ರು, ಮಧ್ಯೆ ಎರಡು ಅಕ್ಷರ ತಿಂದಾಯ್ತು. ಶಂಭೋ ಮಹಾದೇವ ಪೂರ್ಣ ವಿರಾಮ ಬೀಳುದ್ರೊಳಗೆ ಈ ಸದಾಶಿವರಾಯರು ಬಂದುಕೊಂಡು ಹೀಗೆ ನಿಂತಾಯ್ತು. ಅವ್ರು ವರ ಕೇಳಿದ್ರ ಕೊಟ್ಟ ಹೋದ, ಊರಿಗೆ ಬೆಂಕಿ ಬಿತ್ತು. ಆಗ ನಾರಾಯಣ ಬಂದ್ರಾಯ್ತು. ಅದೆಂತ ಮಾಡ, ನಾರಾಯಣ ಎಲ್ಲ ಬರುದು ಕೊನೆಗೆ, ಅವ ಪ್ರಸಂಗದ ಮಧ್ಯದಲ್ಲಿ ಬರುವುದೇ ಇಲ್ಲ. ಹಾಗಾಗಿ ಇವ ವಸುದೆಗಳ ಅಗ್ಗಳದ ದೈವ ಅಲ್ಲ, ವಸುದೆಗಳ ಅಗ್ಗದ ದೈವ. ಹಾ, ಎಂತ ಕುಡುದು ಬೇಡ, ಹೀಗೆ ಮಾಡ್ರೆ ಸಾಕು. ಇವ ಜಾತಿ ದೈವ ಇವ. ಹಾಗಾಗಿ ಇವನನ್ನು ಅಗ್ರಮಾನ್ಯ ಅಂತ ಇಲ್ಲಿ ಕರ್ಕೊಂಡು ಬಂದು ಕೂರಿಸಿದ್ದಾರಲ್ಲ. ಹ್ಮ್ ಮರ್ಯಾದೆ ಇಲ್ಲದಿರುವ ಸ್ಥಳದಲ್ಲಿ ಇರುವುದು ಮರ್ಯಾದೆವಂತರಿಗೆ ಲಕ್ಷಣ ಅಲ್ಲ.
ಹ್ಮ್ ಹ್ಮ್
ಹಾಗಾಗಿ ಈ ಸಭೆಯನ್ನ ತಿರಸ್ಕರಿಸಿ ಹೊರಡುತ್ತಾ ಇದ್ದೇವೆ. ಇದ್ದೇನೆ ಬೇರೆ, ಇದ್ದೇವೆ ನಾವು ಜನ ದೊಡ್ಡದೇನು.
ಹ್ಮ್.
ಹಾ,
ಎನಗೀತ ಮಾನ್ಯನೇ,
ನನಗೀತ ಮಾನ್ಯನೇ
ಎನಗೀತ ಮಾನ್ಯನೇ,
ಮಾನ್ಯನೇ
ಎನಗೀತ ಮಾನ್ಯನೆಂದು ಕೊಸರಿ ಸಭೆಯಿಂದ ಬರವಂತ ಕದಿಗೊಂಡು.
ಎನಗೀತ ಮಾನ್ಯನೇ. ಇವರಿಗೆಲ್ಲ ಮಾನ್ಯ ಇರಬಹುದು. ಯಾರನ್ನು ಈಗ ಆಕ್ಷೇಪಿಸಿ ಪ್ರಯೋಜನ ಏನು? ಅಧ್ಯಕ್ಷ ಪೀಠ ಇವನು ಕೊಟ್ಟರೆ ಮತ್ತೊಂದು ಪೀಠ ಉಂಟಾ? ಉಪಾಧ್ಯಕ್ಷ ಪೀಠ ನನಗೆ ಬೇಡ ಈ ವರ್ಷ, ಹೊರಡ್ತೇನೆ ಇಲ್ಲಿಂದ.
ಹ್ಮ್.
ಯಾರು ಕೊಟ್ಟರು ಬೇಡ.
ಎನಗೀತ ಮಾನ್ಯನೇ ಕೊಸರಿ ಸಭೆಯಿಂದ ಹೊರವಂತ.
ನೀವು ಈ ವರ್ಷ ಸುಧಾರಿಸುವುದಿಲ್ಲ. ಹೊರಟು ನಿಂತಾಗಲಾದ್ರೂ ಸ್ವಲ್ಪ ನಿಲ್ಲಿ ಹೇಳ್ತಾನೆ ಅಂತ ಮಾಡ್ದೆ, ಅಭಿನಯಿಸಲೂ ಇಲ್ಲ.
ಹ್ಮ್.
ಕೆಲವರು ಮನೆಯಲ್ಲಿ ಹೋದ್ರೆ ಹಾಗೆ ಯಜಮಾನ್ರು ಬಹಳ ತಲೆ ಬಿಸಿಲಿರ್ತಾರೆ. ನಮಸ್ಕಾರ ಹೀಗಂದ್ರು, ಮುಗಿದು ಮಾತೇ ಇಲ್ಲ. ತಿರುಗಿ ಹೊರಟು ಹೋ ಇಲ್ಲಿ ನಿಂತ್ಕೊಳ್ಳಿ ಅಂದ್ರು. ನಾ ತಿರುಗಿ ಹೊರಟು ಮೇಲಾದ್ರೂ ಹೇಳ್ತಾನೆ ಅಂತ ನೋಡಿದೆ. ಇಲ್ಲಪ್ಪ, ಇವು ಸುಧಾರಿಸುವ ಲಕ್ಷಣವೇ ಇಲ್ಲ. ಇಲ್ಲವಾ, ಈ ವರ್ಷ ಆಗುದಿಲ್ಲ, ಕಷ್ಟ. ಹಾ, ನೋಡುವ.
ಎನಗೀತ ಮಾನ್ಯನೇ.